ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಟಾಪಿಕ್ ಬಂದು ಯಾವ ಥರ ವೀಡಿಯೋಸ್ ಹಾಕಿದ್ರೆ ವ್ಯೂಸ್ ಬರುತ್ತಂತ. ಸೊ ಎಷ್ಟೋ ಜನ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಹೇಳಿದ್ದಾರೆ, ಈ ಥರ ಸೆಟ್ಟಿಂಗ್ ಮಾಡು, ಈ ಟೈಮ್ಗೆ ಹಾಕು, ಈ ಥರ ತಮ್ನಲ್ ಮಾಡು, ಈ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡು, ಈ ಥರ ಮಾತಾಡು, ಈ ಥರ ಈ ಏನೇನೋ ತುಂಬ ತಲೆ ಕೆಡಿಸ್ಬಿಟ್ಟಿದ್ದಾರೆ ನಿಮಗೆಲ್ಲ. ನೀವೆಲ್ಲ ನಂಬ್ಕೊಂಡು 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 ಮೋಸ ಹೋಗಿ ನಿಮ್ಮ ಚಾನಲ್ನ ತೀರಾ ಸ್ಲೋ ಮಾಡ್ಕೊಂಬಿಟ್ಟಿದ್ದೀರಾ. ಸೊ ಈ ಥರ ಮಾಡೋದು ತುಂಬ ದೊಡ್ಡ ತಪ್ಪು ರೀ. ನನ್ನ ಮಾತು ಸರಿ, ಯಾರ ಮಾತು ಸರಿ, ಫಸ್ಟು ಅದು ತೊಗೊಂಡೇಬೇಡಿ ಮೈಂಡ್ಗೆ. ಫಸ್ಟು ಪ್ರಾಕ್ಟಿಕಲ್, ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೋ, ಯಾವ ಥರ ನಿಮ್ಮ ಐಡಿಯಾಯಿಂದ ಮಾಡೋಕ್ಕಾಗುತ್ತೋ ಮೊದಲು ಅದನ್ನು ಟ್ರೈ ಮಾಡಿ. ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಯಾವತ್ತೂ ಸಿಸ್ಟಮ್ಯಾಟಿಕ್ನ ನಂಬಕ್ಕೆ ಹೋಗಿಡಿ, ಪ್ರಾಕ್ಟಿಕಲ್ನ ನಂಬಿ. ಅರ್ಥ ಆಯ್ತಾ? ಸರಿ, ಇವಾಗ ಹೇಳ್ಕೊಡ್ತೀನಿ ನೋಡಿ ಯಾವ ಥರ ವೀಡಿಯೋಸ್ ಹಾಕಬೇಕು ನಿಮಗೆ, ನಿಮ್ಮ ಚಾನಲ್ಗೆ ಒಳ್ಳೆ ವ್ಯೂಸ್ ಬರಬೇಕು ಅಂದರೆ. ಸೊ ನೀವು ರೆಗ್ಯುಲರಾಗಿ ಈ ಥರ ವೀಡಿಯೋಸ್ ಹಾಕಿ. ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಬರಲ್ಲ, ಹೋಗ್ತಾ ಹೋಗ್ತಾ ಬಂದೇ ಬರುತ್ತೆ, 100% ಬರುತ್ತೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ, ಓ ಹಾಕಿದ ತಕ್ಷಣ ಬರುತ್ತೆ ಅಂತ, ಅದೆಲ್ಲ ಸುಳ್ಳು. ಇನ್ನೊಂದು, ಇದು ಹಣೆ ಬರೋನು ಚೆನ್ನಾಗಿರಬೇಕು, ಅರ್ಥ ಆಯ್ತಾ? ಹೇಳ್ತೀನಿ ನೋಡಿ. ಇವಾಗ ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಇರಲಿ, ಎಂತೆಂತನೋ ಮಾತು ಹೇಳಿದಾರೆ ತಾನೆ, ಈ ಥರ ವೀಡಿಯೋಸ್ ಹಾಕು ಬರುತ್ತೆ ಅಂತ. ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಟ್ರೆಂಡಿಂಗ್ನ ಫಾಲೋ ಮಾಡ್ತಾರೆ. ಈ ಟ್ರೆಂಡಿಂಗ್ನ ನೀವು ತುಂಬ ಫಾಲೋ ಮಾಡಲೇಬೇಕು. ಎಲ್ಲ ಯೂಟ್ಯೂಬರ್ ಟ್ರೆಂಡಿಂಗ್ನೇ ಫಾಲೋ ಮಾಡಿಬಿಟ್ಟು ಇದು ವೀಡಿಯೋಸ್ ಮಾಡೋದು, ಅರ್ಥ ಆಯ್ತಾ? ಇವಾಗ ನೋಡಿ, ಮೊನ್ನೆ ಯಾವುದೋ ಒಂದು ವೈರಲ್ ಆಗಿತ್ತು, ಹೆಂಡತಿ ಬಂದ್ಬಿಟ್ಟು ಗಂಡನ್ನ ನೀರಿಗೆ ತಳ್ಳಿದ್ದು, ಎಷ್ಟು ಜನ ವೈರಲ್ ಆಗಿತ್ತು ನೋಡಿದೀರ ತಾನೆ? ಇನ್ಸ್ಟಾಗ್ರಾಮಲ್ಲಿ ಸರಿ, ಯೂಟ್ಯೂಬಲ್ಲಿ ಸರಿ, ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಹಾಕಿದ್ದು. ನ್ಯೂಸ್ ಚಾನಲ್ ಅವರು ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೇ ಮಾಡಿದ್ದು, ಪ್ರತಿಯೊಬ್ಬರು ನೋಡಿದೀರ ತಾನೆ? ಅದನ್ನ ಟ್ರೆಂಡಿಂಗ್ ಅಂತಾರೆ. ಸದ್ಯಕ್ಕೆ ಮಟ್ಟಿಗೆ ಯಾವುದು ಜನ ಜಾಸ್ತಿ ವೀಕ್ಷಣೆ ಮಾಡ್ತವ್ರೆ ಅಂಥ ವಿಡಿಯೋ ಮೇಲೆ ಫೋಕಸ್ ಮಾಡಿ. ನಿಮ್ಮಲ್ಲಿ ಗೊತ್ತಿರೋದು ಪ್ರಕಾರ ಒಂದು ಟ್ಯಾಲೆಂಟಿಂದ ಅವ್ರನ್ನೇ ಕಾಪಿ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಅದು ವರ್ಕ್ ಆಗಲ್ಲ. ಯಾರನ್ನೂ ಕಾಪಿ ಮಾಡೋಕ್ಕೆ ಹೋಗಬೇಡಿ, ನಿಮ್ಮದೇ ಐಡಿಯಿಂದ ಕ್ರಿಯೇಟ್ ಮಾಡಿಬಿಟ್ಟು ವಿಡಿಯೋ ಮಾಡಿ. ಇವಾಗ ಕುಕಿಂಗ್ ಚಾನಲ್ ಮಾಡ್ತಾ ಇದ್ದಾರೆ ಅನ್ಕೊಳ್ಳಿ, ಕುಕಿಂಗ್ ಚಾನಲ್ ಏನು ಮಾಡಬೇಕು ಗೊತ್ತಾ? ಸೊ ನಿಮ್ಮದು ಟೈಟಲಲ್ಲಿ ಇರ್ಬೋದು, ತಮ್ನಲಲ್ಲಿ ಇರ್ಬೋದು, ಏನೇ ಇರಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಮತ್ತು ಇವಾಗ ಯಾವ ಫುಡ್ಡು ಜನ ಇಷ್ಟಪಡ್ತಾರೆ, ರೀಸೆಂಟ್ ಇವಾಗ ಯಾವ ಫುಡ್ಡನ್ನ ಜನ ಇಷ್ಟಪಡ್ತಾರೆ ಆ ಫುಡ್ ಮೇಲೆ ವಿಡಿಯೋಸ್ ಮಾಡಿ, ಅರ್ಥ ಆಯ್ತಾ? ಜನ ಯಾವ್ದ್ರ ಮೇಲೆ ತುಂಬ ಫೋಕಸ್ ಜಾಸ್ತಿ ಇದ್ದಾರೆ ಕಂಡಿಡ್ಕೊಳ್ಳಿ. ಫಸ್ಟು ಜನ ಯಾವ್ದನ್ನ ಜಾಸ್ತಿ ನೋಡ್ತಾರೆ ಅದನ್ನು ಫಸ್ಟು ಕಂಡಿಡೀರಿ. ಜನ ಇವಾಗ ಪ್ರೆಸೆಂಟ್ ಏನು ನಡೀತಾ ಇದೆ, ಯಾವ ಥರ ವೀಡಿಯೋಸ್ ಓಡ್ತಾ ಇದೆ, ಆ ವಿಡಿಯೋ ಮೇಲೆ ನೀವು ವೀಡಿಯೋಸ್ ಮಾಡಿ. ಆವಾಗ ನಿಮಗೆ ಈಸಿಯಾಗಿ ವ್ಯೂಸ್ ಬರುತ್ತೆ. ಯಾಕೆ ಬರಲ್ಲ? ಇವಾಗ ನೀವು ಹೇಳಿ, ಒಂದು ಇನ್ಸ್ಟಾಗ್ರಾಮು ಒಂದು ಫೇಸ್ಬುಕ್ಕಲ್ಲಿ ನೋಡ್ತೀರಾ, ಒಂದು ಸಾಂಗಿಗೆ ರೀಲ್ಸ್ ಮಾಡಿರ್ತಾರೆ, ಒಂದು ವೈರಲ್ ಆಗಿರುತ್ತೆ. ಒಂದು ಇವಾಗ ಇದೆಯಲ್ಲ ರೀಸೆಂಟಾಗಿ ನಡೆಯೋದು, ತುಂಬ ಹೇಳ್ತಾರೆ ರೀಸೆಂಟಾಗಿ ಫೇಮಸ್ ಆಗಿರೋ ರೀಲ್ಸು, ಅದನ್ನೇ 10 ಜನ ಮಾಡಿರ್ತಾರೆ, ನೋಡಿರ್ತೀರ ತಾನೆ? ಸೊ 10 ಜನ ನೀವು ಎಲ್ಲರದು ನೋಡ್ತೀರಾ, ಇವ್ರು ಹೆಂಗೆ ಮಾಡಿರ್ತಾರೆ, ಇವ್ರು ಹೆಂಗೆ ಮಾಡಿದ್ದಾರೆ ಅಂತ. ಡ್ಯಾನ್ಸ್ ಇರಲಿ, ಏನೇ ಇರಲಿ, ಏನೇ ಒಂದು ವಿಷಯ ಇರಲಿ, ಒಂದು ನಿಮಿಷ ಫ್ಲೈಟ್, ಯಾವುದೇ ಒಂದು ವೀಡಿಯೋಸ್ ಇರುತ್ತೆ ಗೊತ್ತಾ? ಸೊ ಆ ವೀಡಿಯೋಸ್ನೆಲ್ಲ ಇವಾಗ ಟ್ರೆಂಡಿಂಗ್ ಓಡ್ತಾ ಇದೆ ಅನ್ಕೊಳ್ಳಿ. ಆ ಟ್ರೆಂಡಿಂಗ್ ವೀಡಿಯೋಸ್ ಮೇಲೆ ನೀವು ಫೋಕಸ್ ಮಾಡಿಬಿಟ್ಟು ನೀವು ವೀಡಿಯೋಸ್ ಹಾಕಿ 100% ಜನ ನೋಡ್ತಾರೆ. ಸೊ ನೀವೇನು ಮಾಡ್ತಾ ಇದ್ದೀರಾ ಗೊತ್ತಾ, ಬರೀ ದೊಡ್ಡ ದೊಡ್ಡ ಯೂಟ್ಯೂಬರ್ದು ಕೇಳ್ಬಿಟ್ಟು ಮಾತುಗಳನ್ನೆಲ್ಲ ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅದ್ರಗೋಸ್ಕರ ತೀರಾ ನಿಮ್ಮ ಚಾನಲ್ ಡೌನ್ ಆಗ್ತಾ ಇದೆ. ನಿಮಗೆ ಯೋಚನೆ ಮಾಡೋ ಟೈಮ್ ಇರ್ತಾ ಇಲ್ಲ. ನಿಮಗೆ ನಿಮ್ಮ ಐಡಿಯಾಯಿಂದ ನೀವು ಮಾಡೋಕ್ಕೆ ಫಸ್ಟು ನಿಮ್ಮ ಐಡಿಯಿಂದ ಟ್ರೈ ಮಾಡಿರಿ ವೀಡಿಯೋಸ್ನ, ಅರ್ಥ ಆಯ್ತಾ? ಬೇರೆಯವ್ರ ಮಾತು ಕೇಳೋಕೆ ಹೋಗ್ಬೇಡಿ, ನನ್ನ ಮಾತು ಕೇಳಬೇಡಿ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಫಸ್ಟು ನಿಮ್ಮ ಮಾತು ಕೇಳಿ, ನಿಮ್ಮ ಮನಸ್ಸಲ್ಲಿ ಫಸ್ಟು ನಿಮ್ಮ ವೀಡಿಯೋಸ್ನ ನೋಡಿ, ನೀವಾಗ ನೋಡಿ, ಬೇರೆ ಫೋನಲ್ಲಿ ನೋಡಿ, ನಾನೇನು ತಪ್ಪು ಮಾಡ್ತಾ ಇದ್ದೀನಿ ನೋಡಿ, ಅದನ್ನು ಸರಿಪಡಿಸಿ. ಆಮೇಲೆ ನಿಮಗೆ ವ್ಯೂಸ್ ಈಸಿಯಾಗಿ ಬರುತ್ತೆ. ಈ ದೊಡ್ಡ ದೊಡ್ಡ ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ ಗೊತ್ತಾ? ಒಂದು ಚಿಕ್ಕ ಸುಳ್ಳಿದ್ರೆ 10 ಜನ ವೀಡಿಯೋಸ್ ಮಾಡ್ತಾರೆ ಟ್ರೆಂಡಿಂಗ್ ಮಾಡಿ. ನಿಮಗೆ ಗೊತ್ತು ತಾನು, ಒಂದು ಚಿಕ್ಕ ಅಪ್ಡೇಟ್ ಬಂದರೆ 10 ಜನ ಅದೇ ಮಾಡ್ತಾರೆ. ವೀಡಿಯೋಸ್ನ ನೋಡಿರ್ತಾರೆ ತಾನೆ, ಅದನ್ನು ಟ್ರೆಂಡಿಂಗ್ ಅಂತಾರೆ. ಟ್ರೆಂಡಿಂಗ್ನ ತೀರಾ ಫಾಲೋ ಮಾಡಿ, ತುಂಬ ತುಂಬ ಫಾಲೋ ಮಾಡೋರು ಯೂಟ್ಯೂಬರ್ಸ್ ಇರಲಿ, ಇನ್ಸ್ಟಾಗ್ರಾಮ್ ಇರಲಿ, ಏನೇ ಇರಲಿ, ಒಂದು ಚಿಕ್ಕ ನ್ಯೂಸ್ ಸಿಕ್ಕಿದ್ರೆ ಸಾಕು ನ್ಯೂಸ್ ಚಾನಲ್ ಹೆಂಗೆ ಓಡೋಗ್ತಾರೆ, ಅದೇ ಥರ ಯೂಟ್ಯೂಬರು ಹಂಗೆ ಓಡೋಗೋದು, ದೊಡ್ಡ ದೊಡ್ಡ ಯೂಟ್ಯೂಬರು. ಅರ್ಥ ಆಯ್ತಾ? ಫಸ್ಟು ತಿಳ್ಕೊಳ್ಳಿ, ಟ್ರೆಂಡಿಂಗ್ ವೀಡಿಯೋಸ್ನ ತುಂಬ ಫೋಕಸ್ ಮಾಡಿ. ಇವಾಗ ಏನು ನಡೀತೈತೆ ಸದ್ಯದ ಪರಿಸ್ಥಿತಿಯಲ್ಲಿ, ಯಾವ ಊಟ ಇಷ್ಟಪಡ್ತವ್ರು ಜನ, ಆ ಊಟದ ಮೇಲೆ ವೀಡಿಯೋಸ್ ಮಾಡಿ. ಅರ್ಥ ಆಯ್ತಾ? ಇಲ್ಲ ಜನ ಯಾವ ಥರ ಇಷ್ಟಪಡ್ತಾವ್ರೆ, ಯಾವ ಟಾಪಿಕ್ನ ಇಷ್ಟಪಡ್ತಾರೆ, ಆ ಥರ ವೀಡಿಯೋಸ್ ಮಾಡಿ. ಪ್ರತಿಯೊಬ್ಬರದ್ದು ಒಂದೊಂದು ಟಾಪಿಕ್ ಮೇಲೆ ವೀಡಿಯೋಸ್ ಇರುತ್ತೆ ಯೂಟ್ಯೂಬಲ್ಲಿ, ಅರ್ಥ ಆಯ್ತಾ? ಫಸ್ಟು ಎಲ್ಲರೂ ಟ್ರೆಂಡಿಂಗ್ನ ಫಾಲೋ ಮಾಡಿ. ಟ್ರೆಂಡಿಂಗ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ನಿಮಗೆ ವ್ಯೂಸ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಎಲ್ಲರೂ ತಿಳ್ಕೊಳ್ಳಿ, ಯಾವ್ಯಾವ ಥರ ಟ್ರೆಂಡಿಂಗ್ ಮಾಡ್ಬೇಕು ನಿಮಗೆ ಬಿಟ್ಟಿದ್ದು, ನಿಮ್ಮ ಐಡಿಯಾಯಿಂದ ಆ ಟ್ರೆಂಡಿಂಗ್ನ ಹೆಂಗೆ ತೋರಿಸ್ಬೇಕು ವೀಡಿಯೋಸ್ನ, ಅದು ನಿಮಗೆ ಬಿಟ್ಟಿದ್ದು. ನಾನು ಹೇಳ್ಕೊಟ್ರೆ ಏನೂ ಆಗಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ನಾನು ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಡ್ಬೋದು, ಹಿಂಗೆ ಮಾಡಿ ಹಂಗೆ ಮಾಡಿ ಬರುತ್ತೆ ಅಂತ, ಅದೆಲ್ಲ ಸರಿ ಬರೋಕ್ಕೆ ಸಾಧ್ಯನೇ ಇಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರಲ್ಲ, ಈ ಥರ ಮಾಡಿ, ಈ ಥರ ತಮ್ನಲ್ಲಿ ಹಾಕಿ, ಈ ಥರ ಟೈಟಲ್ ಕೊಡಿ, ಈ ಥರ ಡಿಸ್ಕ್ರಿಪ್ಷನ್ ಕೊಡಿ, ಈ ಥರ ಬಂದ್ಬಿಡುತ್ತೆ, ಒಂದೇ ದಿವಸಕ್ಕೆ ವ್ಯೂಸ್ ಬಂದ್ಬಿಡುತ್ತೆ, 4 ದಿವಸಕ್ಕೆ ವ್ಯೂಸ್ ಬಂದ್ಬಿಡುತ್ತೆ, ಅದೆಲ್ಲ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯೂಟ್ಯೂಬ್ ಸಿಸ್ಟಮ್ಯಾಟಿಕ್ ಥರ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಬಿಲ್ಡಪ್ ಕೊಡ್ತಾರೆ, ಕಣ್ಣಿಗೆ ಗ್ಲಾಸ್ ಹಾಕ್ಕೊಂಡು ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ನೋಡಿದ್ದೀನಿ ದೊಡ್ಡ ದೊಡ್ಡ ಯೂಟ್ಯೂಬರ್ನ, ಈ ಥರ ಮಾಡಿ ವ್ಯೂಸ್ ಬಂದ್ಬಿಡುತ್ತೆ, ಆ ಥರ ಮಾಡಿ ವ್ಯೂಸ್ ಬರುತ್ತೆ. ವ್ಯೂಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಜನ ವ್ಯೂಸ್ ಅಂದರೆ ಜನ ಇಷ್ಟಪಡ್ಬೇಕು, ಆ ಥರ ವೀಡಿಯೋಸ್ ಮಾಡಬೇಕು, ಆವಾಗಲೇ ನಿಮಗೆ ವ್ಯೂಸ್ ಬರೋದು, ಅರ್ಥ ಆಯ್ತಾ? ಸೊ ಫಸ್ಟು ತಿಳ್ಕೊಳ್ಳಿ, ನಾವು ಮಾಡೋ ಕೆಲಸ ಸರಿ ಇದೆಯಾ ಫಸ್ಟು ನಮ್ಮನ್ನ ನಾವು ಚೆಕ್ ಮಾಡ್ಕೊಬೇಕು. ನಾವು ಮಾಡೋದು ನಮ್ಮಲ್ಲಿ ಏನು ತಪ್ಪಿದೆ ಅದನ್ನು ಸರಿಪಡಿಸ್ಕೊಳ್ಳಿ. ನಾವು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅದನ್ನು ಸರಿಪಡಿಸ್ಕೊಳ್ಳಿ. ನಮ್ಮ ವೀಡಿಯೋದಲ್ಲಿ ಏನಾದರೂ ತಪ್ಪಿದೆಯಾ ಅದು ಸರಿಪಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಫಸ್ಟು ನಮ್ಮನ್ನ ನಾವಿದ್ದೀವಲ್ಲ, ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅದನ್ನು ಫಸ್ಟು ಕ್ಲೀನಾಗಿ ನೋಟಿಸ್ ಮಾಡಿಬಿಟ್ಟು ಅದನ್ನು ಸರಿಪಡಿಸ್ಕೊಂಡ್ರೆ ನಿಮ್ಮ ಚಾನಲ್ ಓಹೋ ಅಂತ ಓಡುತ್ತೆ. ಓಪನ್ ಆಗಿ ಹೇಳ್ತೀನಿ. ಸುಮ್ಮನೆ ಇಲ್ಲಿ ಬಂದು ಬೇರೆಯವ್ರ ಮಾತು ಕೇಳ್ಬಿಟ್ಟು ಇವಾಗ ನಾನು ಹೇಳಿದೆ ಅಂತ ನಾನು ಹೇಳಿದ ಥರನೇ ನಡೆಯುತ್ತಂತ ನಾನು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ? ಒಂದೇನು ಗೊತ್ತಾ, ನಮ್ಮ ಕೈಯಲ್ಲಿ ಹೇಳೋಕೆ ಮಾತ್ರ ಸಾಧ್ಯ, ಮಿಕ್ಕಿದ್ದು ಯೂಟ್ಯೂಬ್ರಿಗೆ ಬಿಟ್ಟಿದ್ದು, ಅರ್ಥ ಆಯ್ತಾ? ಇನ್ನೊಂದೇನೆಂದರೆ ನಿಮ್ಮ ಚಾನಲು ಯೂಟ್ಯೂಬ್ ರೆಕಮೆಂಡೇಷನ್ಗೆ ಬರಬೇಕು. ರೆಕಮೆಂಡೇಷನ್ ಅಂದರೆ ಯೂಟ್ಯೂಬ್ ಅವ್ರು ಬಂದು ತಾನಾಗಿ ನಿಮ್ಮ ಚಾನಲ್ನ ಬೇರೆಯವ್ರ ಪೇಜ್ಗೆ ಕಳಿಸ್ಬೇಕು, ಅದು ರೆಕಮೆಂಡೇಷನ್ ಅಂತಾರೆ, ಅರ್ಥ ಆಯ್ತಾ? ಸೊ ಆ ಥರ ಸೆಟ್ಟಿಂಗ್ ನಿಮ್ಗೆ ಬಂದೇ ಬರಬೇಕು. ಸೊ ಯೂಟ್ಯೂಬರೇ ಕೊಡೋದದು, ಅಲ್ಲಿವರೆಗೂ ತಾಳ್ಮೆಯಿಂದ ಇರಬೇಕು. ಮೊದಲು ಟ್ರೆಂಡಿಂಗ್ನ ಫಾಲೋ ಮಾಡಿ, ಟ್ರೆಂಡಿಂಗ್ ಯಾವುದಿರುತ್ತೆ ಅದನ್ನು ವೀಡಿಯೋ ಮುಖಾಂತರ ಮಾಡಿ, ನಿಮಗೆ ವ್ಯೂಸ್ ಬರುತ್ತೆ. ಬಟ್ ಇನ್ನೊಂದು ಮಾತು ಹೇಳ್ತೀನಿ, ಯಾರೇ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಶಾರ್ಟ್ಸ್ ಎಲ್ಲ ತೆಗೆದು ಯೂಟ್ಯೂಬ್ಗೆ ಹಾಕಬೇಡಿ, ಅರ್ಥ ಆಯ್ತಾ? ಅದು ಬೇರೆ ಸರ್ವರು, ಇದು ಬೇರೆ ಸರ್ವರು. ಸೊ ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅದು? ಸೊ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಮುಂದಿನ ವೀಡಿಯೋಲಿ ಮಾಡ್ತೀನಿ, ಏನಕ್ಕೆ ಇನ್ಸ್ಟಾಗ್ರಾಮ್ ವೀಡಿಯೋ ಆಗಬಾರ್ದು ಅಂತ ಹೇಳಿದ್ದು. ಸೊ ಟ್ರೆಂಡಿಂಗ್ನ ನೋಡಿ ಏನು ಓಡ್ತಾ ಇದೆ, ಈ ಪರಿಸ್ಥಿತಿಲಿ ಏನು ನಡೀತಾ ಇದೆ ಇವಾಗೆಲ್ಲ ನೋಡ್ರಿ. ಇವಾಗೆಲ್ಲ ಬಿಸ್ನೆಸ್ಸು, ಎಲ್ಲದಕ್ಕೂ ಬಿಸ್ನೆಸ್ ಮಾಡ್ತಾರೆ. ಸೊ ಏನು ಚೆನ್ನಾಗಿ ಓಡ್ತಾ ಇದೆ ಅದ್ರ ಮೇಲೇ ಬಿಸ್ನೆಸ್ ಮಾಡೋ ಜನ, ಹೌದಾ ಇಲ್ವಾ?
ಅರ್ಥ ಆಯ್ತಾ? ಟ್ರೆಂಡಿಂಗ್ನ ಫಾಲೋ ಮಾಡಿ, ಈಸಿಯಾಗಿ ನಿಮ್ಗೆ ವ್ಯೂಸ್ ಬರುತ್ತೆ. ಈಸಿ ರೀ, ಅಷ್ಟೇ ಆಯ್ತಾ? ವ್ಯೂಸ್ನ ತೊಗೊಳೋದು ತುಂಬ ಈಸಿ. ಬಟ್ ನೀವು ಯೋಚನೆ ಮಾಡಲ್ಲ ಅಂತ ಇದ್ದೀರಾ, ಪ್ರತಿ ಒಬ್ಬರ ಹತ್ರ ಹೋಗ್ತೀರಾ, ಪ್ರತಿ ಒಬ್ರದ್ದು ವೀಡಿಯೋ ನೋಡ್ತೀರಾ, ಬಟ್ ನಿಮ್ಗೇನು ಅರ್ಥನೇ ಆಗ್ತಾ ಇಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ, ನಿಮ್ಗೇನು ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ಏನೇನು ಮಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಈ ಥರ ಮಾಡಿ, ಆ ಥರ ಪ್ರತಿಯೊಬ್ಬರು ಅಷ್ಟೇ. ನಾನು ಎಷ್ಟೋ ಜನ ಯೂಟ್ಯೂಬರ್ನ ನೋಡಿದ್ದೀನಿ, ವ್ಯೂಸ್ ಬಂದಿಲ್ಲ ಅಂದ್ರೆ ಏನು ಮಾಡು ಅಂತಾರೆ ಗೊತ್ತಾ? ಬೆಳಗ್ಗೆ ಹಾಕು ವೀಡಿಯೋ, ಇಲ್ಲ ಅಂದರೆ ಸಾಯಂಕಾಲ ಹಾಕು, ಇದೆರಡೇ ಹೇಳ್ತಾರೆ. ಅದು ಬಿಟ್ಟರೆ ನೀವು ಕರೆಕ್ಟಾಗಿ ಕ್ಲಿಯರಿಟಿಯಾಗಿ ಮಾಡಬೇಕು, ಇಲ್ಲ ತಮ್ನಲ್ಲಿ ಹಾಕಿ, ಟೈಟಲ್ ಹಾಕಿ, ಇಷ್ಟೇ ಹೇಳ್ತವ್ರೆ ಎಲ್ಲರೂ ಅಷ್ಟೇ. ನನಗೆ ಆ ಥರ ಹೇಳೋಕ್ಕೆ ಇಷ್ಟ ಇಲ್ಲ. ಸೊ ನಾನೇನಂದರೆ ಪ್ರಾಕ್ಟಿಕಲಲ್ಲಿ ಕೆಲಸ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ಸೊ ನೀವು ಅದೇ ನಾನು ಫಸ್ಟಿಂದನೂ ಹೇಳ್ಕೊಂಬರ್ತಾ ಇದ್ದೀನಿ, ಯಾರೂ ನನ್ನ ಮಾತು ನಂಬಿಲ್ಲ. ಸೊ ನಂಬಿ ಬಿಡಿ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಒಂದು ವ್ಯೂಸ್ ಅಂದರೆ ಒಂದು ಜನ ಲೆಕ್ಕ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಆ ಜನ ನಮ್ಮ ಚಾನಲ್ನ ನೋಡಬೇಕು, ಆ ಜನಕ್ಕೆ ಏನು ಇಷ್ಟ ಆಗುತ್ತೆ ಆ ಥರ ವೀಡಿಯೋಸ್ ಮಾಡಿ, ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸುಮ್ಮನೆ ಈ ಸೆಟ್ಟಿಂಗ್ ಆನ್ ಮಾಡಿದ್ರೆ ಇಷ್ಟು ವ್ಯೂಸ್ ಬರುತ್ತೆ, ಮತ್ತು ಅದು ಆನ್ ಮಾಡಿದ್ರೆ ಇಷ್ಟು ಬರುತ್ತೆ ಅಂದರೆ ಖಂಡಿತ ಬರಲ್ಲ, ಅದೆಲ್ಲ ಸುಳ್ಳು, ಓಕೆನಾ? ಅವ್ರು ಸುಳ್ಳು ಹೇಳ್ಬಿಟ್ಟು ಅತ್ತವ್ರ ಏನಿಲ್ಲ, ನಿಮಗೆ ಎಲ್ಲರಿಗೂ ಗೊತ್ತು ಯಾರ್ಯಾರು ಹೆಂಗೆ ಹೆಂಗೆ ಸುಳ್ಳು ಹೇಳ್ತಾರಂತ. ಇಲ್ಲೆಲ್ಲ ಸುಳ್ಳು ಹೇಳಿದ್ರೆ ಮಾತ್ರ ಬೆಲೆ, ನಿಮಗೆ ಗೊತ್ತು ತಾನೆ. ಸೊ ನೀವೆಲ್ಲ ಸುಳ್ಳನ್ನು ನಂಬಿಟ್ಟು ತುಂಬ ದಿವಸ, ಸೀರಿಯಸ್ ಆಗಿ ಹೇಳ್ತೀನಿ, ನೀವೆಲ್ಲ ಸುಳ್ಳು ನಂಬಿ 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 ತೀರಾ ಸ್ಲೋ ಆಗಿದ್ದೀರಾ ರೀ. ಯಾವತ್ತು ನಿಮ್ಮನ್ನ ನೀವು ನಂಬ್ತೀರೋ ಅವಾಗ ನೀವು ಗೆಲ್ತೀರಾ, ನನಗೆ ಗೊತ್ತಿರೋದು ಅಷ್ಟೇ ರೀ. ನೀವೇನೇ ತಿಳ್ಕೊಳ್ಳಿ, ಏನೇ ಬಿಡಿ, ನಿಮ್ಮ ಮೇಲೆ ಯಾವಾಗ ನಿಮಗೆ ನಂಬಿಕೆ ಬರುತ್ತೋ ಅವಾಗ ನೀವು ಯೂಟ್ಯೂಬಲ್ಲಿ ಗೆಲ್ತೀರ. ಇಲ್ಲ ಅಂದರೆ ಗೆಲ್ಲಕ್ಕಂತೂ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ? ನಾವು ಕಷ್ಟಪಟ್ಟು ನಾವು ವೀಡಿಯೋಸ್ ಮಾಡಿ ನಾವು ಒಳ್ಳೆ ರೀತಿಗೆ ತೋರಿಸಿದ್ರೇ ಜನ ಇಷ್ಟಪಡಬೇಕು. ಇವಾಗ ನಾನು ಮಾತಾಡೋದು ಇಷ್ಟ ಆಗಿದೆ ತಾನೇ ನೀವು ನೋಡ್ತೀರಾ, ಇಷ್ಟ ಇಲ್ಲ ಅಂದ್ರೆ ನೋಡ್ತಾ ಇದ್ದೀರಾ? ನೋಡೋಕ್ಕೆ ಸಾಧ್ಯನೇ ಇಲ್ಲ. ಫಸ್ಟು ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ನೀವು ಮಾಡೋದೇನಾದರೂ ತಪ್ಪಿದ್ರೆ ಬೇರೆ ಫೋನಿಂದ ನೋಡಿ, ನಿಮ್ಮ ವೀಡಿಯೋಸ್ನ ಬೇರೆ ಫೋನಿಂದ ನೋಡಿ, ನೋಡಿಬಿಟ್ಟು ಏನಾದರೂ ಸರಿ ಮಾಡ್ಕೊಬೇಕಾ ಸರಿ ಮಾಡ್ಕೊಳ್ಳಿ. ಟ್ರೆಂಡಿಂಗಲ್ಲಿ ಏನು ನಡೀತೈತೆ ವೀಡಿಯೋಸು, ಆ ವೀಡಿಯೋಸ್ ಮೇಲೆ ಫೋಕಸ್ ಮಾಡಿ ನೀವು ಹಾಕಿ, ಅರ್ಥ ಆಯ್ತಾ? ನಾನು ಯಾವತ್ತೂ ಯಾವ ಸೆಟ್ಟಿಂಗ್ ಇದೆ ಅದು ಇದೆ ಅಂತ ನಾನು ಯಾವತ್ತೂ ಹೇಳೋಕ್ಕೆ ಹೋಗಲ್ಲ. ಪ್ರಾಕ್ಟಿಕಲಲ್ಲಿ ಕೆಲಸ ಮಾಡಿ, ನಿಮಗೆ ಸಕ್ಸಸ್ ಸಿಗುತ್ತೆ. ಏನಾದರೂ ಕಷ್ಟಪಟ್ರೆ ಎಲ್ಲ ಸಿಗೋದು, ಅರ್ಥ ಆಯ್ತಾ? ಸುಮ್ಮನೆ ಹೇಳ್ಬೋದು ನಾನು ಸೇರಿಸಿ, ಯಾಕೋಸ್ಕರ ನನಗೋಸ್ಕರ ಹೇಳ್ಬೋದು, ನನ್ನ ವ್ಯೂಸ್ಗೋಸ್ಕರ ಹೇಳ್ಬೋದು, ಅರ್ಥ ಆಯ್ತಾ? ಸುಳ್ಳು ಹೇಳೋಕೆ ನಾನು ಸೇರಿಸಿ ಸೇರಿಸಿ ಹೇಳ್ಬೇಕಂದ್ರೆ 1000 ಹೇಳ್ಬೋದು. ಇವತ್ತು ಒಂದು ದಿವಸ ಸುಳ್ಳು ಹೇಳ್ಬಿಡ್ತೀನಿ, ನಾಳೆ ದಿವಸ ಸಿಕ್ಕಾಕೊಂಡ್ಬಿಡ್ತೀನಿ. ಯಾವತ್ತೂ ಹೇಳ್ತೀನಿ, ಏನೇ ವೀಡಿಯೋ ಮಾಡಿ ಸುಳ್ಳು ಹೇಳ್ಬಿಟ್ಟು ವೀಡಿಯೋ ಮಾಡಬೇಡಿ, ಯಾವತ್ತಾದ್ರೂ ಒಂದು ದಿವಸ ಸಿಕ್ಕಾಕೊಂಡ್ಬಿಡ್ತೀವ್ರೆ, ಅರ್ಥ ಆಯ್ತಾ? ಯಾವತ್ತೂ ನಿಜ ಹೇಳಿ, ಏನೇ ಆಗಲಿ. ಯಾಕಂದರೆ ಬೇರೆಯವ್ರನ್ನ ಸುಳ್ಳು ಹೇಳ್ಬಿಟ್ಟು ಊಟ ಮಾಡಿದ್ರು ಅದು ಜೀರ್ಣ ಆಗಲ್ಲ ಅಂತಾರೆ ದೊಡ್ಡವರು, ಅದು ನಿಜಾನೇ, ಅರ್ಥ ಆಯ್ತಾ? ಸೊ ಎಲ್ಲರೂ ತಿಳ್ಕೊಳ್ಳಿ, ವ್ಯೂಸ್ ಬರ್ಬೇಕಂದ್ರೆ ಟ್ರೆಂಡಿಂಗ್ನ ಫಾಲೋ ಮಾಡಿ. ಬಟ್ ನೀವು ಫಾಲೋ ಮಾಡಿದ ತಕ್ಷಣ ಅವ್ರನ್ನೇ ಕಾಪಿ ಮಾಡಿಬಿಟ್ಟು ವೀಡಿಯೋ ಮಾಡಬೇಡಿ. ನಿಮ್ಮ ಐಡಿಯಾ ಪ್ರಕಾರ ಒಂದು ವೀಡಿಯೋ ಮಾಡಿ. ಸೊ ಆ ವೀಡಿಯೋನ ಜನ ನೋಡಬೇಕು, ಆ ಥರ ಮಾಡಿ. ಸೊ ಅವಾಗ ನಿಮಗೆ ಈಸಿಯಾಗಿ ವ್ಯೂಸ್ ಎಲ್ಲ ಬರುತ್ತೆ. ಸೊ ಸ್ವಲ್ಪ ತಾಳ್ಮೆಯಿಂದ ತೊಗೊಳ್ಳಿ, ನಿಮ್ಮಲ್ಲಿ ಏನು ಮಿಸ್ಟೇಕ್ ಇದೆ ಅದು ಸರಿ ಮಾಡ್ಕೊಳ್ಳಿ, ಎಲ್ಲ ಸರಿ ಆಗುತ್ತೆ, ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಗೆಲ್ಲಬೇಕಂತ ಬಂದಿದ್ದೀವಿ, ಗೆದ್ದೇ ಹೋಗಬೇಕು ಎಲ್ಲ ಯೂಟ್ಯೂಬರ್ಗೆ. ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತಾ ಇರ್ತೀನಿ, ಎಲ್ಲರಿಗೂ ಹೇಳ್ಕೊಡ್ತೀನಿ. ಯಾಕಂದರೆ ಎಲ್ಲರೂ ತಿಳ್ಕೊಬೇಕು, ನಿಮ್ಮ ಹತ್ರ ಇರೋದು ಹೇಳ್ಕೊಡಿ, ನಾನು ತಿಳ್ಕೊತೀನಿ. ಯಾಕಂದರೆ ಎಲ್ಲ ಗೊತ್ತು ಅಂತ ನಾನು ಯಾವತ್ತೂ ಹೇಳಲ್ಲ. ಸೊ ನನಗಿಂತ ತಿಳಿದವ್ರು ತುಂಬ ದೊಡ್ಡ ದೊಡ್ಡವರು ಇದ್ದಾರೆ. ಸೊ ನಾನು ಇನ್ನೂ 1% ಕಲ್ತಿಲ್ಲ, ಕಲಿಯೋದು ತುಂಬ ಇದೆ. ಸೊ ಎಲ್ಲರೂ ಕಲಿಯೋಣ, ಮುಂದಕ್ಕೆ ಹೋಗೋಣ, ಎಲ್ಲ ದುಡ್ಡು ಮಾಡೋಣ. ಸೊ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿಂಪಲ್ಲಾಗಿ ನಾನು ಯಾವತ್ತೂ ಸುತ್ತಿ ಬಳಸಿ ಯಾವತ್ತೂ ಯಾವುದೋ ವೀಡಿಯೋಲಿ ಹೇಳಿಲ್ಲ, ಸೊ ಹೇಳೋದು ಇಲ್ಲ, ಇರೋದು ಇಷ್ಟೇ.
ನೀವೇ ತಿಳ್ಕೊಳ್ಳಿ. ಸೊ ಎಲ್ಲ ಯೂಟ್ಯೂಬರ್ನ ನೀವು ನೋಡ್ತೀರಾ, ಫಾಲೋ ಮಾಡ್ತೀರಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಸೀರಿಯಸ್ ಆಗಿ ಹೇಳ್ತೀನಿ. ಆ ಟೈಮ್ನ ನೀವೇನು ಮಾಡಬೇಕು, ನಿಮ್ಮ ಚಾನಲ್ ಮೇಲೆ ಆ ಟೈಮ್ನ ಯೂಸ್ ಮಾಡಿ, ಅರ್ಥ ಆಯ್ತಾ? ಬೇರೆ ಒಂದು 10 ಜನ ಯೂಟ್ಯೂಬ್ ಚಾನಲ್ ದೊಡ್ಡ ದೊಡ್ಡದವರು ನೋಡ್ತೀರಲ್ಲ, ದೊಡ್ಡ ಯೂಟ್ಯೂಬರ್ಸ್ನ, ಅವ್ರನ್ನೆಲ್ಲ ಕಮ್ಮಿ ಮಾಡಿಬಿಟ್ಟು ನಿಮ್ಮ ಚಾನಲ್ ಮೇಲೆ ಫೋಕಸ್ ಮಾಡಿ ವೀಡಿಯೋಸ್ ಹಾಕಿ, ಅರ್ಥ ಆಯ್ತಾ? ಅದು ಬಿಟ್ಟಾದ್ಮೇಲೆ ಚಿಕ್ಕ ಯೂಟ್ಯೂಬರ್ ಇರ್ತಾರಲ್ಲ, ಅವ್ರದ್ದು ವೀಡಿಯೋಸ್ ನೋಡಿ, ಅವರು ಮೇಲೆ ಬರಲಿ ರೀ ಫಸ್ಟು, ಅರ್ಥ ಆಯ್ತಾ? ಸಾಕು, ದೊಡ್ಡವ್ರನ್ನ ಬೆಳೆಸಿದ್ ನೀವು ಸಾಕು. ಯಾರು ಚಿಕ್ಕವ್ರಿದ್ದಾರೆ ಅವ್ರನ್ನ ಬೆಳೆಸಿ, ಹೇಳಿದ ಅರ್ಥ ಆಯ್ತಾ? ಚಿಕ್ಕವ್ರು ಯಾರಿದ್ದಾರೆ ಮೊದಲು ಅವ್ರನ್ನ ಬೆಳೆಸಿ. ನೀವು ನನ್ನ ವೀಡಿಯೋ ನೋಡಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಚಿಕ್ಕ ಯೂಟ್ಯೂಬರ್ಗೆ ಫಸ್ಟು ಸಪೋರ್ಟ್ ಮಾಡಿ. ಅವರು ಏನೇನೋ ತುಂಬ ಕಷ್ಟಗಳಿರುತ್ತೆ ರೀ. ನಾನು ಸ್ಟಾರ್ಟಿಂಗ್ ಯೂಟ್ಯೂಬಲ್ಲಿ ಬಂದಾಗ ನನಗೇನಾದರೂ ಗೊತ್ತಿದ್ದಿಲ್ಲ, ಆವಾಗ ನನಗೆ ಯಾರೋ ಒಂದು ಸಹಾಯ ಮಾಡೋರು ಯಾರೂ ಒಂದು ಇದ್ದಿಲ್ಲ, ಅರ್ಥ ಆಯ್ತಾ? ಸೊ ಯಾರು ಚಿಕ್ಕ ಯೂಟ್ಯೂಬರ್ ಇದ್ದಾರೆ ಫಸ್ಟ್ ಅವ್ರನ್ನ ಬೆಳೆಸಿ. ಅವ್ರಿಗೇನಾದರೂ ಏನು ಗೊತ್ತಿರಲ್ಲ ರೀ. ಸೊ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು. ನನ್ನ ಕೈಲಾದಷ್ಟು ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತೀನಿ. ನೀವು ಮಾಡೋ ತಪ್ಪು ಏನಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ನ ನಂಬ್ತಿರಲ್ಲ, ಅದೇ ನಿಮ್ಮ ದೊಡ್ಡ ತಪ್ಪು, ಅರ್ಥ ಆಯ್ತಾ? ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ ನೋಡಿ. ಸೊ ತುಂಬ ನಿಮ್ಗೆ ಇಷ್ಟ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ, ಬಟ್ ಟ್ರೆಂಡಿಂಗ್ನ ಫಾಲೋ ಮಾಡಿ. ಇವಾಗ ಈ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಜನಕ್ಕೆ ಏನು ಇಷ್ಟ ಆಗ್ತಾ ಇದೆ, ಅದ್ರ ಮೇಲೆ ನೀವು ವೀಡಿಯೋಸ್ ಮಾಡಿ, ನಿಮ್ಗೆ 100% ಓಡುತ್ತೆ. ಅದು ಊಟ ಇರಲಿ, ಏನೇ ಇರಲಿ, ಯಾವುದೇ ಟಾಪಿಕ್ ಮೇಲೆ ನೀವೆಲ್ಲ ವೀಡಿಯೋಸ್ ಮಾಡ್ತೀರಲ್ಲ, ಯಾವುದೇ ಇರಲಿ, ಬಟ್ ಪ್ರೆಸೆಂಟ್ ಏನು ಜನ ಇಷ್ಟಪಡ್ತಾರೆ ಅದ್ರ ಮೇಲೆ ನೀವು ವೀಡಿಯೋಸ್ ಮಾಡಿ, 100% ಕ್ಲಿಕ್ ಆಗೇ ಆಗ್ತೀರ, ಅರ್ಥ ಆಯ್ತಾ? ಸೊ ಎಲ್ಲರೂ ಅಷ್ಟೇ ತಿಳ್ಕೊಳ್ಳಿ, ಪ್ರತಿಯೊಂದು ಕಲಿಯೋದು ತುಂಬ ಮುಖ್ಯ ಇದೆ. ಎಲ್ಲನೂ ಕಲ್ತ್ಕೊಳ್ಳಿ, ಎಲ್ಲನೂ ಕಲ್ತ್ಕೊಂಡು ನಾಲ್ಕು ಜನಕ್ಕೆ ನೀವು ಹೇಳ್ಕೊಡಿ, ಅರ್ಥ ಆಯ್ತಾ? ನಾನು ಒಬ್ಬನೇ ಕಲ್ತ್ಕೊಂಡು ನಾನು ಒಬ್ಬನೇ ಚೆನ್ನಾಗಿರ್ಬೇಕಂತ ಯಾವತ್ತೂ ಅಂದ್ಕೊಬೇಡಿ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ದುಡ್ಡು ಮಾಡಲಿ, ಎಲ್ಲರೂ ಖುಷಿಯಾಗಿರಲಿ. ಎಷ್ಟೋ ಜನ ಯೂಟ್ಯೂಬ್ನ ನಂಬಿ ಬರ್ತಾರೆ, ಏನಕ್ಕೆ? ದುಡ್ಡುಗೋಸ್ಕರ. ನಾನು ಬಂದಿದ್ದು ದುಡ್ಡುಗೋಸ್ಕರ ರೀ, ಅರ್ಥ ಆಯ್ತಾ? ನನ್ನ ವೀಡಿಯೋ ಹೆಂಗನ್ಸ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಸೊ ಮೊದಲು ತಿಳ್ಕೊಳ್ಳಿ, ನಮ್ಮಲ್ಲಿ ಏನು ತಪ್ಪಿದೆ ಅದನ್ನು ಸರಿ ಮಾಡಿಕೊಂಡ್ರೆ ಆಟೋಮೆಟಿಕ್ ನಿಮ್ಗೆ ವ್ಯೂಸ್ ಬರುತ್ತೆ. ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ. ನನ್ನ ವೀಡಿಯೋ ಹೆಂಗನ್ಸ್ತು, ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ, ಏನೇ ಇದ್ರೂ ಹೇಳಿ, ಪರವಾಗಿಲ್ಲ, ಬೇಜಾರು ಮಾಡ್ಕೊಳಲ್ಲ. ನನ್ನಲ್ಲೂ ತಪ್ಪು ಇರುತ್ತೆ, ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ, ತಪ್ಪು ಮಾಡದೆ ಮನುಷ್ಯ ಇಲ್ಲವೇ ಇಲ್ಲ. ಸೊ ಹೇಳಿ, ನಾನು ಸರಿ ಮಾಡ್ಕೊತೀನಿ, ಏನಿಲ್ಲ, ನನ್ನಲ್ಲೂ ತಪ್ಪು ಇರುತ್ತೆ ರೀ, ತಪ್ಪಿಲ್ಲದ ಮನುಷ್ಯ ಇಲ್ಲ. ಸೊ ಏನೇ ಹೇಳಿ ನನ್ನ ವೀಡಿಯೋ ಹೆಂಗನ್ಸ್ತು ಅಂತ. ಸೊ ಹೋಗಿ ಬರ್ತಾಯಿದ್ದೀನಿ. Tata, bye bye, see you.